Hi hello guys, welcome back to my channel Aru cakes and vlogs. ಇವತ್ತು ನಮ್ಮ ಮೋದಿಯವರು ಏನು ನಮ್ಮ ಭಾರತ್ ರೈಸ್ನ ಬಿಡುಗಡೆ ಮಾಡಿದಾರೋ ಆ ಭಾರತ್ ರೈಸು ರಿವ್ಯೂವನ್ನೇ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ಹತ್ತು ಕೆ ಜಿದು ಒಂದು ಪ್ಯಾಕೆಟು ನನಗೆ ಭಾರತ್ ರೈಸ್ ರೈಸು ಸಿಕ್ಕಿದೆ. ಇದು ಟ್ವೆಂಟಿ ನೈನ್ ರುಪೀಸ್ ಅನ್ನೋ ರೀತಿ ನಮಗೆ ಸಿಗ್ತಾ ಇದೆ ಒಂದು ಕೆ ಜಿಗೆ. ಮತ್ತು ಈ ರೈಸಿಂದು ಡೀಟೇಲ್ಸ್ ಎಲ್ಲ ಕೂಡ ಇಲ್ಲಿ ಸೈಡಲ್ಲಿ ಪ್ರತಿಯೊಂದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, net weight ten K G, M R P ಕೂಡ ಮೆನ್ಷನ್ ಮಾಡಿದ್ದಾರೆ ಟೂ ನೈಂಟಿ ರುಪೀಸ್ ಅಂತ. ಮತ್ತು ಇದು ಬ್ಯಾಚ್ ನಂಬರು, ಪ್ಯಾಕೇಜ್ ಡೇಟು ಪ್ರತಿಯೊಂದನ್ನು ಹಾಕಿದ್ದಾರೆ. ನಮಗೆ ಇದು ಮ್ಯಾನುಫ್ಯಾಕ್ಚರರ್ ಡೇಟು ಡೇಟಿಂದ ಸರಿಯಾಗಿ ನಮಗೆ ಎರಡು ವರ್ಷ ತನಕನೂ ಈ ರೈಸ್ನ ಬಳಸ್ಕೋಬಹುದು ಅಂತ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮತ್ತು ಇಲ್ಲಿ ಗ್ರೀನ್ ಲೇಬಲ್ ಕೂಡ ಇದೆ. ಬನ್ನಿ ಈಗ ರೈಸ್ ಕ್ವಾಲಿಟಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಾನು ಆಲ್ರೆಡಿ ಇದನ್ನು ರೈಸ್ ಬ್ಯಾಗ್ನ ನಾನು ಓಪನ್ ಮಾಡಿದ್ದೀನಿ ಫ್ರೆಂಡ್ಸ್, ನೀವು ನೋಡ್ತಾ ಇರಬಹುದು. ನಾನು ಕೈಯಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ರೈಸು ಈ ರೀತಿ ಇದೆ. ಸ್ವಲ್ಪ ಅಲ್ಲೊಂದು ಇಲ್ಲೊಂದು ನುಚ್ಚು ಕೂಡ ಇದೆ ಇದರಲ್ಲಿ. ರೈಸ್ ಕ್ವಾಲಿಟಿ ಅಂತ ಹೇಳೋಕ್ಕೋದ್ರೆ ತುಂಬ ಸೂಪರಾಗಿದೆ ಅಥವಾ ತುಂಬ ಕಳಪೆ ಮಟ್ಟ ಆ ಥರ ಏನೂ ಇಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿದೆ. ಮತ್ತು ಕಸ ಕಡ್ಡಿ ಧೂಳು ಆ ಥರ ಏನೂ ಕೂಡ ಇಲ್ಲ ರೈಸಲ್ಲಿ. ಖಂಡಿತವಾಗ್ಲೂ ತಿನ್ನೋದಕ್ಕೆ ತುಂಬ ಯೋಗ್ಯವಾಗಿರುವಂಥ ಅಕ್ಕಿ ಅಂತಲೇ ಹೇಳಬಹುದು. ಈಗ ಇದನ್ನು ನಾನು ರೈಸ್ ಮಾಡಿ ಅನ್ನ ಮಾಡಿ ನಾನಿದು ಹೇಗೆ ಅನ್ನ ಯಾವ ರೀತಿ ಆಗುತ್ತೆ ಅನ್ನೋದು ಅದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಇದನ್ನು ರೈಸ್ ಅನ್ನ ಮಾಡಿದ್ದೀನಿ. ಅನ್ನ ಸ್ವಲ್ಪ ಅಂಟಂಟು ಅಂತ ಅನಿಸುತ್ತೆ, ತುಂಬ ಉದ್ರುದ್ರಾಗಿ ಏನು ಆಗಲ್ಲ. ಸ್ವಲ್ಪ ನೀರು ಕಡಿಮೆ ಇಟ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಬಸ್ದು ಮಾಡೋರಿಗಂತೂ ಅನ್ನೋದೇ ಆದರೆ ಸ್ವಲ್ಪ ಸ್ಟಾರ್ಚೆಲ್ಲ ಹೋಗೋದ್ರಿಂದ ಅನ್ನ ಇನ್ನೂ ಕೂಡ ಬಿಡಿ ಬಿಡಿ ಆಗಬಹುದು ಅಂತ ಅಂದ್ಕೊಳ್ತೀನಿ. ನಾನು ಇದನ್ನು ಕುಕ್ಕರಲ್ಲಿ ಮಾಡಿರೋದ್ರಿಂದ ಅನ್ನ ಇಷ್ಟರ ಮಟ್ಟಿಗೂ ಆಗಿದೆ, ಆದರೆ ಸ್ವಲ್ಪ ಮುದ್ದೆ ಮುದ್ದೆ ಆಗತ್ತೆ. ಅದೇ ಸ್ವಲ್ಪ ನೀರು ಹೆಚ್ಚು ಕಡಿಮೆ ಮಾಡಿಕೊಂಡು ಸ್ವಲ್ಪ ಅಡ್ಜಸ್ಟ್ ಮಾಡಿ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಊಟ ಮಾಡೋ ಕ್ವಾಲಿಟಿಲಂತೂ ಅಕ್ಕಿ ಇದೆ. ಖಂಡಿತವಾಗ್ಲೂ ಈ ಪ್ರೈಸಿಗೆ ಅಕ್ಕಿ ಸಿಗ್ ಸಿಗತ್ತೆ ಊಟ ಮಾಡುವಂತಹ ಅಕ್ಕಿ ಅಂದರೆ ತುಂಬಾ ಒಳ್ಳೆಯ ವಿಚಾರ ಅಲ್ವಾ? ಸೊ ನಾವು ನೀವು ಕೂಡ ಇದನ್ನು ಬಳಸ್ಕೊಳ್ಳೋಣ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ, ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ನು ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳಿ.